ಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ ಹಾಗೂ ಚೆನ್ನಾಗಿರಬೇಕು ಅಂತ ಆ ದೇವಿಯಲ್ಲಿ ಕೋರ್ಕೊಳ್ತೀನಿ. ಸೊ ನವರಾತ್ರಿಯ ಏಳನೇ ದಿನ ಅಂದರೆ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಈ ಕಾಳರಾತ್ರಿ ದೇವಿಯ ಆರಾಧನೆ ಹೇಗೆ, ಉಪಾಸನೆ ಹೇಗೆ ಮತ್ತು ಪೂಜಾ ವಿಧಾನ ಏನು, ಮಹತ್ವವೇನು, ಸ್ವರೂಪವೇನು, ಇದರಿಂದ ನಮಗಾಗುವ ಪ್ರಯೋಜನವೇನು, ಈ ಶ್ಲೋಕದಿಂದ ನಾವು ಏನನ್ನು ಪಡಿತೀವಿ, ಸೊ ಏನು ಸಿದ್ಧಿಸ್ಕೋಬೋದು, ಸೊ ಈ ಮಂತ್ರದಿಂದ ನಮಗೆ ಆಗುವಂತಹ ಪ್ರಯೋಜನಗಳು ಎಲ್ಲವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೇಗೆ ನೀವು ಅದನ್ನು ಆಚರಿಸಬೇಕು ಮತ್ತು ಮಂತ್ರದಿಂದ ಏನೆಲ್ಲ ಲಾಭ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಈ ಒಂದು ಚಾನಲ್ನ ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಸೊ ಬನ್ನಿ ಸ್ನೇಹಿತರೆ, ಸೊ ಕಾಳರಾತ್ರಿ ದೇವಿಯ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ಸೊ ನಂತರ ಆ ಒಂದು ಶ್ಲೋಕದ ವಿವರಣೆ ಮತ್ತು ಈ ಒಂದು ಶ್ಲೋಕದಿಂದ ಏನೆಲ್ಲ ಲಾಭಗಳು ನಾವು ಪಡ್ಕೋಬೋದು ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ನೋಡಿ. ಸೊ ಈಗ ಬನ್ನಿ ಸ್ನೇಹಿತರೆ, ಕಾಳರಾತ್ರಿಯ ಸ್ವರೂಪ ಮತ್ತು ಈ ಒಂದು ವಿಶೇಷತೆ ಏನು ಅಂತ ತಿಳಿದುಕೊಳ್ಳೋಣ. ಕಾಳರಾತ್ರಿ ದೇವಿಯು ದುರ್ಗಾ ಮಾತೆಯ ಉಗ್ರ ರೂಪವಾಗಿದ್ದು ನವರಾತ್ರಿಯ ಏಳನೇ ದಿನದಂದು ಪೂಜಿಸಲಾಗುತ್ತೆ. ಆಕೆಯ ಪೂಜೆಯಿಂದ ಎಲ್ಲ ಅಡೆತಡೆಗಳು, ರೋಗಗಳು, ದುಷ್ಟಶಕ್ತಿಗಳು ಮತ್ತು ಭಯಗಳು ನಾಶವಾಗುತ್ತದೆ. ಕಾಳರಾತ್ರಿಯನ್ನು ಶುಭಂಕರಿ ಎಂದು ನಾವು ಕರಿತೀವಿ, ಏಕೆಂದರೆ ಅವಳು ತನ್ನ ಭಕ್ತರಿಗೆ ಶುಭ ಮತ್ತು ಮಂಗಳಕರ ಫಲಿತಾಂಶವನ್ನು ನೀಡುತ್ತಾಳೆ. ಆಕೆ ಶನಿಗ್ರಹದ ದೋಷಗಳನ್ನು ನಿವಾರಿಸುತ್ತಾಳೆ ಮತ್ತು ಭಕ್ತರಿಗೆ ಜ್ಞಾನ, ಶಕ್ತಿ ಮತ್ತು ಸಂಪತ್ತನ್ನು ನೀಡುತ್ತಾಳೆ. ಕಾಳರಾತ್ರಿ ದೇವಿಯ ಮಹತ್ವ. ಅಡೆತಡೆಗಳನ್ನು ನಿವಾರಿಸುವವಳು ಈ ದೇವಿಯು ಎಲ್ಲ ರೀತಿಯ ಸಂಕಷ್ಟಗಳು, ಗ್ರಹಗಳ ದೋಷಗಳು ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತಾಳೆ. ದುಷ್ಟಶಕ್ತಿಗಳ ನಾಶ. ಭೂತ ಪ್ರೇತಗಳ, ರಾಕ್ಷಸರು ಮತ್ತು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡುವವಳು ಈಕೆ. ಭಯದಿಂದ ಮುಕ್ತಿ. ಕಾಳರಾತ್ರಿ ದೇವಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಭಯದಿಂದ ಮುಕ್ತಿ ದೊರೆತು ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಶುಭ ಫಲಗಳನ್ನು ನೀಡುವವಳು. ತನ್ನ ಉಗ್ರ ರೂಪದ ಹೊರತಾಗಿಯೂ ಆಕೆ ತನ್ನ ಭಕ್ತರಿಗೆ ಮಂಗಳಕರ ಫಲಿತಾಂಶವನ್ನು ನೀಡುತ್ತಾಳೆ ಮತ್ತು ಶುಭಂಕರಿ ಎಂದು ಹೆಸರಾಗಿದ್ದಾಳೆ. ಜ್ಞಾನೋದಯ ಮತ್ತು ಶಕ್ತಿ. ಕಾಳರಾತ್ರಿ ಪೂಜೆಯಿಂದ ಭಕ್ತರು ಸಿದ್ಧಿ, ಜ್ಞಾನ, ಶಕ್ತಿ ಮತ್ತು ಸಂಪತ್ತನ್ನು ಪಡೆಯುತ್ತಾರೆ. ರಕ್ಷಣೆ. ಅವಳ ಆರಾಧನೆಯಿಂದ ಬೆಂಕಿ, ನೀರು, ಪ್ರಾಣಿಗಳು, ಶತ್ರುಗಳು ಮತ್ತು ಇತರ ಅಪಾಯಗಳಿಂದ ಭಕ್ತರಿಗೆ ರಕ್ಷಣೆಯನ್ನು ನೀಡುತ್ತಾಳೆ. ಕಾಳರಾತ್ರಿ ದೇವಿಯ ಸ್ವರೂಪ.
ಕಪ್ಪು ಮೈ. ಕಾಳರಾತ್ರಿ ದೇವಿಯು ಕಪ್ಪು ಬಣ್ಣದ ಮೈಬಣ್ಣವನ್ನು ಹೊಂದಿದ್ದಾಳೆ. ಕತ್ತೆಯ ಮೇಲೆ ಆಸನ. ಕತ್ತೆಯನ್ನು ವಾಹನವಾಗಿ ಹೊಂದಿರುವವಳು ಈಕೆ. ನಾಲ್ಕು ಕೈಗಳು. ಈಕೆಗೆ ನಾಲ್ಕು ಕೈಗಳಿದ್ದು ಒಂದು ಕೈಯಲ್ಲಿ ಕುಡುಗೋಲು, ಇನ್ನೊಂದು ಕೈಯಲ್ಲಿ ಕಬ್ಬಿಣದ ಮುಳ್ಳು ಮತ್ತು ಉಳಿದೆರಡು ಕೈಗಳಲ್ಲಿ ವರ ಹಾಗೂ ಅಭಯ ಮುದ್ರೆಗಳನ್ನು ಹಿಡಿದಿರುತ್ತಾಳೆ. ಜ್ವಾಲೆಯ ಉಸಿರಾಟ. ಅವಳ ಮೂಗಿನ ಹೊಳ್ಳೆಗಳಿಂದ ಜ್ವಾಲೆಗಳು ಹೊರಸೂಸುತ್ತವೆ. ನವರಾತ್ರಿಯ ಏಳನೇ ದಿನದಂದು ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಅಭಿವೃದ್ಧಿಯನ್ನು ಕಾಣುತ್ತಾರೆ. ಸೊ ಬನ್ನಿ ಸ್ನೇಹಿತರೆ, ಕಾಳರಾತ್ರಿ ಈ ದೇವಿಯ ಶ್ಲೋಕ ಯಾವುದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಅದರ ಅರ್ಥ ಏನು, ನೀವು ಹೇಗೆ ಅದನ್ನು ನೆರವೇರಿಸ್ಕೋಬೇಕು, ನಿಮ್ಮ ಸಿದ್ಧಿಸ್ಕೋಬೋದು ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ದಿನ ದೇವಿ ಕಾಳರಾತ್ರಿ. ಈ ದೇವಿ ತುಂಬ ಭಯಂಕರವಾಗಿ ಕಾಣುತ್ತಾರೆ, ಆದರೆ ಅದ್ಭುತವಾದ ಫಲಿತವನ್ನು ಕೊಡುವಂತಹ ದೇವಿ. ಇಲ್ಲಿ ನಿಮಗೆ ಮಂತ್ರಪೂರಿತವಾದ ಶ್ಲೋಕವನ್ನು ಹೇಳ್ತೇನೆ. ಏಕ್ವೇ ವೇಣಿ ಜಪಕರ್ಣಾಪುರ ನಗ್ನಕರಸ್ಥಿತ ಲಂಬೋಸ್ಥಿತಿ ಕರ್ಣಿಕಾಕರ್ಣಿ ತೈಲಾಭಯಕ್ತ ಶರೀರಿಣಿ ವಂ ಪಾದೋಲ್ಲಾಸ ಲೋಲತ ಕಂಠಭೂಷಣ ಬರ್ಧಾನ್ ಮೂರ್ಧಂ ಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ. ಇದು ಒಂದು ತಾಯಿಯ ಜ್ಞಾನ ಶ್ಲೋಕ. ಈ ದೇವಿ ಶ್ಲೋಕದ ಅರ್ಥ ಏನು ಅಂದರೆ, ತಾಯಿ ಕೂದಲನ್ನು ಬಿಟ್ಟುಕೊಂಡಿರುತ್ತಾಳೆ, ಕಿವಿಯಲ್ಲಿ ಜಪಕರ್ಣ ಪುಷ್ಪವನ್ನು ಧರಿಸಿರುತ್ತಾಳೆ, ಕತ್ತೆಯ ಮೇಲೆ ಕೂತಿರುತ್ತಾಳೆ, ದೊಡ್ಡ ಬಾಯಿ ದೊಡ್ಡ ಕಿವಿಗಳು, ಎಣ್ಣೆಯಲ್ಲಿ ಸ್ನಾನ ಮಾಡಿದ ಹಾಗೆ ದೇವಿ ಎಡಕಾಲನ್ನು ಹಾಗೆ ತೋರಿಸುತ್ತಾ ಲೋಹದ ಮುಳ್ಳಿನಿಂದ ಮಾಡಿದ ಆಭರಣಗಳನ್ನು ಧರಿಸಿರುತ್ತಾಳೆ. ಸೊ ಕಾಳರಾತ್ರಿ ಸ್ವರೂಪ ಬಹಳ ಭಯಂಕರವಾಗಿರುತ್ತದೆ. ಗುಂಡು ದಪ್ಪ ಕಣ್ಣುಗಳ ದೇವಿ ಕೈಯಲ್ಲಿ ಖಡ್ಗ ಅಭಯ ಮುದ್ರೆಯನ್ನು ನಾವು ನೋಡ್ತೀವಿ. ಯಾಕೆ ಸ್ವರೂಪ ಅಂದರೆ, ದುಷ್ಟಶಕ್ತಿಯನ್ನು ಸಂಹಾರ ಮಾಡಲು ಅವತಾರ ಎತ್ತಂತಹ ದೇವಿಯೇ ಈ ಕಾಳರಾತ್ರಿ. ಯಾರು ಈ ದೇವಿನ ಪೂಜೆ ಮಾಡ್ತಾರೋ ಅವರಿಗೆ ಶುಭಂಕರಿ ಅಂತ ಹೆಸರು. ಈ ದೇವಿನ ಧ್ಯಾನ ಮಾಡಿ ನಿಮಗೆ ಈ ದೇವಿ ಕಾಣೋ ರೀತಿಯೇ ಬೇರೆ. ಅದೇ ಈ ತಾಯಿಯ ವಿಶೇಷ. ಅಷ್ಟು ಭಯಂಕರವಾಗಿದ್ದರೂ ನೀವು ಧ್ಯಾನ ಮಾಡುವಾಗ ತಾಯಿಯ ಸ್ವರೂಪ ಅಷ್ಟು ಮನೋಹರವಾಗಿರುತ್ತೆ.
ಈ ದೇವಿನ ಹೇಗೆ ಧ್ಯಾನ ಮಾಡಬೇಕು ಅಂದರೆ, ಧ್ಯಾನವನ್ನು ಸಹಸ್ರಚಕ್ರ ಮತ್ತು ಆಜ್ಞಾಚಕ್ರದ ಮಧ್ಯೆ ಬರುವ ನನೋನ್ಮಣಿ ಅಂತ ಕರೀತಾರೆ. ಈ ಒಂದು ಹಣೆ ಇದೆ ಅಲ್ಲ, ಹಣೆ ಮತ್ತು ಮೇಲೆ ತಲೆಯ ಮೇಲೆ ಈ ಒಂದು ಆಜ್ಞಾ ಅಂದರೆ ನಾವು ಕುಂಕುಮ ಇಡ್ತೀವಲ್ಲ, ಕುಂಕುಮ ಇಡುವಂತಹ ಒಂದು ಸ್ಥಳವನ್ನು ನಾವು ಆಜ್ಞಾಚಕ್ರ. ಸೊ ಅದ್ರ ಮೇಲೆ ಸಹಸ್ರ ಚಕ್ರ ಇದೆ. ಸೊ ಈ ಆಜ್ಞಾಚಕ್ರ ಮತ್ತು ಸಹಸ್ರ ಚಕ್ರ ಮಧ್ಯದಲ್ಲಿ ಬರುವಂಥದ್ದೇ ನಾನೋನ್ಮಣಿ ಅಂತ. ಸೊ ಈ ಒಂದು ಮಧ್ಯದಲ್ಲಿ ಬರುವಂಥದ್ದನ್ನು ನಾನೋನ್ಮಣಿ ಅಂತ ಕರೀತಾರೆ. ಅಲ್ಲಿ ನೀವು ಧ್ಯಾನಿಸಬೇಕು. ಇದು ಲಲಿತ ಸಹಸ್ರನಾಮದಲ್ಲಿ ಕೂಡ ಹೇಳಲಾಗಿದೆ. ಆ ಚಿತ್ರ ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಸ್ಥಾನದ ಬಳಿ ನೀವು ಧ್ಯಾನ ಮಾಡಬೇಕು. ರೂಪ, ಚಕ್ರ, ದೇವಿಯನ್ನು ಮೂರು ಸಿಂಕ್ರನೈಸ್ ಮಾಡಿಕೊಂಡು ಧ್ಯಾನಿಸಬೇಕು. ಈ ಶ್ಲೋಕವನ್ನು ನೀವು 24 ಬಾರಿ ಅಥವಾ 108 ಬಾರಿ ಜಪಿಸಿ ತುಂಬ ಅದ್ಭುತವಾದ ಫಲವನ್ನು ನೀವು ಸಿದ್ಧಿಸ್ಕೊಳ್ತೀರ. ಪ್ರಯೋಜನ ಏನು ಅಂದರೆ, ಶತ್ರುವಿನಿಂದ ಆ ದೇವಿ ನೀವು ಧರ್ಮವಂತರಾಗಿ ಇದ್ದಾಗ ದುಷ್ಟರನ್ನು ತಾಯಿ ನೋಡಿಕೊಳ್ಳುತ್ತಾರೆ. ಎಲ್ಲರೂ ಈ ತಾಯಿಯನ್ನು ಉಪಾಸನೆ ಮಾಡಿ ದೇವಿ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.